ಬಂಧುಗಳೇ ನಮಸ್ತೆ. ನೋಡಿ, ಪಾಪ ಒಬ್ಬರು ಹ್ಯಾಂಡಿಕ್ಯಾಪ್ ಅವರು, ಅವ್ರಿಗೆ ಹೋಟ್ಲು ಸರ್ವಿಸ್ ಬಾಯಿ ಹೋಗ್ಬಿಟ್ಟು ಊಟ ಮಾಡಿಸ್ತಾ ಇರೋದು. ಆ ನೋಡಿ, ಆ ನೋಡಿ ಬಂಧುಗಳೇ, ಪಾಪ ಇದು ಮಾನವೀಯತೆ ಅಂದರೆ ನೋಡಿ ಈ ರೀತಿ ಇರ್ಬೇಕು. ಆ್ಯಕ್ಚುಲಿ ನಾವು ಯಾವುದ್ಯಾವುದೋ ತಗೊಂಡೋಗಿ ಫೇಸ್ಬುಕ್ಕು ಇನ್ನೊಂದು ಮತ್ತೊಂದು ಹಾಕ್ತೀವಿ.
ಬನ್ನಿ.
ಸರ್, ನಿಮ್ಮ ಹೆಸರು?
ಶಿವಪ್ಪ.
ಹಾಂ, ಹೌದಾ?
ಶಿವಪ್ಪ.
ನಿಮ್ಮ ಹೆಸರಪ್ಪ?
ಆಪ್ ನಾಮ್?
Mashirul Islam.
ಹಾಂ,
Mashirul Islam sir. Mashirul Islam.
ಮಾಸಲಿ
Mashirul Islam.
ಮಾಸರಿ ಇಸ್ಲಾಂ.
ಅವ್ರು ಹಿಂದಿ ಮಾತಾಡೋದು.
ಹಾಂ, ಯಾವ ರಾಜ್ಯ, ಯಾವ ಸ್ಟೇಟ್ ನಿಮ್ಮದು?
ನಾನು ಕರ್ನಾಟಕ ಸರ್.
ಅಲ್ಲಲ್ಲ, ಹಾಂ, Kolkata.
West Bengal, Kolkata. Kolkata.
ಮಾಸರಿಸ್ ಇಸ್ಲಾಂ, ಬೆಂಗಾಲಿ.
ಬೆಂಗಾಲಿ.
ನೀವು ಹೆಸರು?
ನಾನು ಸರ್ ಸರ್ ಶಿವಪ್ಪ.
ಶಿವಪ್ಪ. ನೋಡಿ, ಇವರು ಬೆಂಗಾಲವರು, ಇವರು
ಕರ್ನಾಟಕದವರು.
ಕರ್ನಾಟಕದವರು, ಆಯಿತಾ? ಪಾಪ ಇವ್ರು ನೋಡಿ ಹ್ಯಾಂಡಿಕ್ಯಾಪು ನೋಡಿ. ಇದು ಲೇ ಅರೇಬಿಯಾ ಹೋಟೆಲ್ಲು,
ಹಾಂ, ಅಲ್ಲೇ ಅರಬ್ಬಿ ಹೋಟೆಲ್.
ಲೇ ಅರೇಬಿಯಾ ಹೋಟೆಲ್ಲು, ಆಯಿತಾ? ನೋಡಿ ಪಾಪ ಈ ಮನುಷ್ಯ, ಇವ್ರಿಗೆ ಅವ್ರ ಸಂಬಂಧ ಇಲ್ಲ, ಅವ್ರಿಗೆ ಇವ್ರ ಸಂಬಂಧ ಇಲ್ಲ.
ಏನಿಲ್ಲ.
ಆದರೆ ಮಾನವೀಯತೆ, ಮನುಷ್ಯತ್ವ ಅನ್ನೋದೇ ಒಂದು ದೊಡ್ಡ ಸಂಬಂಧ ಅನ್ನೋದನ್ನ ಇಲ್ಲಿ ತೋರಿಸ್ತಾ ಇದೆ.
ಎಸ್.
ನೋಡಿ, ಇವರು ಮುಸ್ಲಿಮು, ಅವರು ಹಿಂದೂ. ಆದರೆ ಇವರು ಅವರು ಹಿಂದೂ ಅಂತ ನೋಡಲಿಲ್ಲ, ಇವರು ಅವರು ಮುಸ್ಲಿಂ, ಇವ್ರು ಅವರು ಹಿಂದೂ ನಾನ್ಯಾಕೆ ತಿನ್ನಿಸ್ಬೇಕು ಅಂತ ಇವರು ಮುಸ್ಲಿಂ ಅನ್ಕೊಳ್ಳಿಲ್ಲ, ಅವ್ರು ಹಿಂದೂ ಮುಸ್ಲಿಂ ತಿನ್ನಿಸ್ತಾರೆ ನಾನ್ಯಾಕೆ ತಿನ್ಬೇಕು ಅಂತ ಇವ್ರು ಅನ್ಕೊಳ್ಳಿಲ್ಲ. ಅಂದರೆ ಮಾನವೀಯತೆ ಎಷ್ಟು ಮುಖ್ಯ ಆಗುತ್ತೆ ನೋಡಿ.
ಭೇದ ಭಾವನ ಇಲ್ಲ, ಭೇದ ಭಾವನ ಇಲ್ಲ.
ಇವರು ಫಿಸಿಕಲಿ ಹ್ಯಾಂಡಿಕ್ಯಾಪು, ಪಾಪ ಇವ್ರಿಗೆ ನಡೆಯೋಕ್ಕಾಗಲ್ಲ, ಏನಾಗಲ್ಲ, ತಿನ್ನೋಕ್ಕಾಗಲ್ಲ. ಪಾಪ ಇವತ್ತು ಈ ಹುಡುಗ ಯಾರೋ ಅವ್ರು ಯಾರೋ, ಆದರೆ ಇವತ್ತು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಾಯಿದೆಯಪ್ಪ ಇಸ್ಲಾಂ.
ಹಾಂ ಸರ್. ಹಾಂ, ಮಾಶಿರುಲ್.
ತುಂಬ ಹ್ಞೂ ತುಂಬ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದೆಯಾ, ಭಗವಂತ ನಿನಗೆ ಒಳ್ಳೇದು ಮಾಡಲಿ.
अच्छा काम करे, अच्छा काम करे ऐसा बोलते. भगवान अच्छा करना ऐसा बोलते.
ಹ್ಞೂ ಯಾಕಂದರೆ ಇದನ್ನ ಇಟ್ಕೊಳ್ಳಿ ನಾಯಕರ ಹಂಗೆ, ಇದನ್ನ ಇಂಥದನ್ನ ನಾವುಗಳು ಮೊದಲನೇದಾಗಿ ತೋರಿಸ್ಬೇಕು. ಯಾಕಂದ್ರೆ ಇಂಥವ್ರಿಗೆ ನಾವು ಮೊದಲನೇದಾಗಿ ಗೌರವ ಕೊಡಬೇಕು, ಮಾನವೀಯತೆ ಇರಬೇಕು.
ಒಂದು ಮಾನವತೆ ಇರಬೇಕು, ಮಾನವತೆ. ಎಸ್.
ನೋಡಿ, ಇವರು ಮುಸ್ಲಿಮು, ಇವರು ಹಿಂದೂ, ಇವರು ವೆಸ್ಟ್ ಬೆಂಗಾಲು, ಇವರು ಕರ್ನಾಟಕ, ಇವ್ರಿಗೆ ಯಾರು ರಾಮಪ್ಪ, ಶಿವಪ್ಪ, ಇವರು ಅಸ್ಲಾಂ.
ಶಿವಪ್ಪ.
ಆಯ್ತಾ? ಇವ್ರಿಗೆ ಇವ್ರಿಗೆ ಸಂಬಂಧ ಇಲ್ಲ. ಆದ್ರೆ ಇವತ್ತು ಅವ್ರ ಹೊಟ್ಟೆ ಹಸ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಊಟ ಕೊಟ್ಟಿರೋದಷ್ಟೇ ಅಲ್ಲ, ಇವರು ಪಾಪ ಊಟದ ಜೊತೆ ಅವರೇ ತಿನ್ನಿಸ್ತಾ ಇದ್ದಾರೆ. ಅಂದ್ರೆ ಜಾತಿ ಧರ್ಮ ಭೇದ ಎಲ್ಲವನ್ನು ಬಿಟ್ಟು ಮಾನವೀಯತೆಯಲ್ಲಿ ಮನುಷ್ಯತ್ವದಲ್ಲಿ ಮನುಷ್ಯ ನಡಿಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ.
ಅನ್ಸೋದು. ಎಸ್.
ನಿಜವಾಗ್ಲೂ ಇದು ತುಂಬಾನೇ ಒಂದು ಒಳ್ಳೆ ಕೆಲಸ ಮಾಡ್ತಿದ್ಯಪ್ಪ, ಆಯ್ತಾ? ಭಗವಂತ ನಿನಗೆ ಒಳ್ಳೇದ್ ಮಾಡ್ತಾನೆ, ಅರ್ಥ ಆಯ್ತಾ? ಆ ಇದೇ ತರ ಒಳ್ಳೇದನ್ನ ಪ್ರತಿಯೊಬ್ರು ಕೂಡ. ಯಾಕೆ ಈ ವಿಡಿಯೋ ಮಾಡ್ತಾ ಇರೋದಂದ್ರೆ, ನಾನು ಕಾಫಿ ಕುಡಿಯಕ್ ಬಂದಿದ್ವಿ ಇದೇ ಹೋಟ್ಲಿಗೆ, ಅಲ್ಲಿ ಕಾಫಿ ಕುಡಿತಾ ಇದ್ದೆ ನಾನು, ನಮ್ಮ ಸ್ನೇಹಿತರು ಹರೀಶ್ ಅವರು. ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ವಿ, ಇವರು ಊಟ ತಗೊಂಬಂದ್ ಕೊಟ್ಟಿರೋದಲ್ದೆ ಊಟ ಕೂಡ ಮಾಡಿಸ್ತಾ ಇದ್ದಾರೆ ಅಸ್ಲಾಂ ಅವರು, ಅರ್ಥ ಆಯ್ತಾ?
ಎಲ್ಲ ನಮ್ಮ ಇವರು ಸಾಹೇಬ್ರು, ನರೇಂದ್ರ ಸಾಹೇಬರು.
ಹಾ, ಆಮೇಲೆ ಪಾಪ ನರೇಂದ್ರ ಅವರು ಕೂಡ ಅಷ್ಟೇ, ಈ ಪ್ರತಿ ಸಲ ಇವರು ಯಾವಾಗ ಬಂದಾಗ್ಲೂ ನಾನು ಅಬ್ಸರ್ವ್ ಮಾಡ್ತೀನಿ, ಪ್ರತಿ ದಿನಾನು ಇವ್ರಿಗೆ ಊಟ ಕೊಡ್ತಾರೆ ಅವರು.
ಹಾ, ಅವ್ರದೇ. ಆ ಪಕ್ಕ
ಪ್ರತಿ ದಿನ ಪ್ರತಿ ದಿನ ನಮ್ಮ ಲೇ ಅರೇಬಿಯಾದ ಏನು ಮ್ಯಾನೇಜರ್ ಆಗಿರುವಂತಹ ನರೇಂದ್ರ ಸರ್ ಅವರಾಗಿರ್ಬೋದು, ಜುಬೇವ್ರಾಲ್ ಅವರಾಗಿರ್ಬೋದು, ಇಬ್ರು ಕೂಡ ಮ್ಯಾನೇಜರ್ಗಳು ಇಲ್ಲಿ ಇನ್ಚಾರ್ಜು ಲೇ ಅರೇಬಿಯಾ ಹೋಟ್ಲಲ್ಲಿ.
ನಂಗೆ ಏನ್ ಬೇಕೋ ಅದು ಕೊಡ್ತಾರೆ.
ಅವರು ಪ್ರತಿದಿನ ಇವ್ರು ಬಂದಾಗ್ಲೂ ಊಟ ಕೊಡ್ತಾರೆ.
ನನ್ ನನ್ಗೇನ್ ಬೇಕು ಕೊಡ್ತಾರೆ.
ಇಲ್ಲಿ ಯಾರೇ ಬಡವರು ಬಡವರು ಭಿಕ್ಷುಕರು ಯಾರೇ ಬರಲಿ, ಹ್ಯಾಂಡಿಕ್ಯಾಪ್ಸ್ ಯಾರೇ ಬರಲಿ, ಫ್ರೀ ಊಟನ ಈ ಹೋಟ್ಲಿಂದ ಕೊಡ್ತಾರೆ.
ನಾನು ಏನ್ ತಿಂತೀನಿ, ಓ ಬಡವ್ರೆ ಬಗ್ಗೆ ಯಾರೇ ಬರಲಿ ಅವ್ರಿಗೆಲ್ಲ ಫ್ರೀ ಕೊಡ್ತಾರೆ.
ಇದು ಮಾನವೀಯತೆ ಪ್ರತಿಯೊಬ್ರು ಕಲಿಬೇಕಾಗಿರುವಂತದ್ದು. ಪ್ರತಿಯೊಬ್ರು ಕೂಡ ಈ ಒಂದು ಹಾ ಕೊಡೋದಲ್ದಿರೆ ತಿನ್ನಿಸ್ ತಿನ್ನಿಸ್ಬಿಟ್ಟು ಕಳಿಸ್ತಾರೆ.
ಕೊಡೋದಲ್ದಿರ ತಿನ್ನಿಸ್ತಾರೆ.
ಈ ರೀತಿಯಾಗಿ ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಈ ರೀತಿಯಾಗಿ ಪ್ರತಿಯೊಬ್ರು ಮಾನವೀಯತೆಯನ್ನು ಇಟ್ಕೊಂಡು ಬದುಕನ್ನ ಸಾಗಿಸ್ಬೇಕು. ಬದುಕು ತುಂಬಾ ದೊಡ್ಡದು. ನಾವು ಪ್ರೀತಿ, ವಿಶ್ವಾಸ, ನಂಬಿಕೆ, ಮಾನವೀಯತೆ, ಮನುಷ್ಯತ್ವ ಮೌಲ್ಯಗಳಲ್ಲಿ ನಾವು ಜೀವಿಸ್ಬೇಕು. ಇವರು ಮುಸ್ಲಿಂ ಆಗಿರ್ಬೋದು, ಇವರು ಹಿಂದೂ ಆಗಿರ್ಬೋದು, ಇವರು ವೆಸ್ಟ್ ಬೆಂಗಾಲ್ ಇರ್ಬೋದು, ಇವ್ರು ಕರ್ನಾಟಕದವ್ರು ಇರ್ಬೋದು. ಆದ್ರೆ ಇವತ್ತು ಅದು ಯಾವ್ದನ್ನು ನೋಡಿದ್ರೆ ಇವತ್ತು ಈ ಮಾನವೀಯತೆ ಕೆಲಸ ಮಾಡ್ತಾ ಇದ್ದಾರೆ.
ಒಂದೇ ಭಾವನೆ.
ಆ ನಮ್ಮ ಜಬೀವುಲ್ಲಾ ಅಲ್ಲ
Mashirul Islam sir.
ಇಸ್ಲಾಂ ಅವ್ರಿಗೆ ಅಭಿನಂದನೆಗಳು. ಅದೇ ರೀತಿ ನಮ್ಮ
ಶಿವಪ್ಪ.
ಶಿವಪ್ಪ ಅವ್ರಿಗೂ ಕೂಡ ಅಭಿನಂದನೆಗಳು. ನಿಮ್ಮಂಥವ್ರಿಗೆ ಈ ತರ ಮಹಾನ್ ವ್ಯಕ್ತಿಗಳೆಲ್ಲ ಖಂಡಿತವಾಗ್ಲೂ ನಿಮ್ ಜೊತೆಗೆ ನಾವೆಲ್ಲ ಇರ್ತೀವಿ, ಅರ್ಥ ಆಯ್ತಾ?
ಖಂಡಿತ ಖಂಡಿತ ಸರ್.
ಒಳ್ಳೇದಾಗ್ಲಿ. ಓಕೆ, ಹಾ ನಮ್ಮಿಂದಾನು ಸದಾಕಾಲ
Live ಬಿಡ್ತಿದ್ದಾರಾ
okay okay okay,
ನಿಮ್ಗೆ
ಫೇಸ್ಬುಕ್?
ಒಳ್ಳೇದಾಗಲಿ.
ಒಳ್ಳೇದಾಗುತ್ತೆ. ಆಮೇಲೆ ಬನ್ನಿ ನಮ್ಮೊಟ್ಟಿಗೆ.
Thank you. Okay
ಹ್ಮ್ ಸದಾಕಾಲ ನೀವು ಹ್ಮ್ ಯಾವಾಗ ಬೇಕಾದ್ರೂ ನಮ್ಮ ಸಹಕಾರನ ಇತ್ತೋಳಿ, ಕಾರ್ಡ್ ಕೊಡ್ತೀನಿ, ಏನೇ ಇದ್ದಾಗ್ಲೂ ಬನ್ನಿ, ಓಕೆನಾ?
okay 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 sir. Okay, thank you.
ಏನೇ ಇದ್ರು ಬನ್ನಿ, ನಮ್ಮ ಕೈಲಿ ಏನಾದ್ರು ಸಹಾಯ ಮಾಡೋಣ.
Okay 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 okay
ಹಾ ಓಕೆ, ಹ್ಮ್ ಒಳ್ಳೇದಾಗ್ಲಿ.
okay, thank you.
करो भैया। हाँ।